ಡೆಂಗ್ಯೂ ನಿವಾರಣೆಗೆ ಆಹಾರದಲ್ಲಿದೆ ಔಷಧ. ಡೆಂಗ್ಯೂ ಪ್ರಕರಣಗಳು ದಿನದಿಂದ ದಿನಕ್ಕೆ ಏರುತ್ತಿವೆ. ಅದೇ ರೀತಿ ಅದರಿಂದ ಪಾರಾಗುವ ಮಾರ್ಗದ ಬಗ್ಗೆಯೂ ಹುಡುಕಾಟ ಶುರುವಾಗಿದೆ. ಡೆಂಗ್ಯೂ ಬಾರದಂತೆ ನಮ್ಮನ್ನು ನಾವು ರಕ್ಷಿಸಿಕೊಳ್ಳುವ ಜೀವನಶೈಲಿ ಅನುಸರಿಸುವುದರ ಜೊತೆಗೆ ಜ್ವರಕಾಯಕ ಸೊಳ್ಳೆಯ ಕಡಿತಕ್ಕೆ ಒಳಗಾಗದಂತೆ ಎಚ್ಚರವಹಿಸುವುದು ಮುಖ್ಯ. ಈಡಿಸ್ ಈಜಿಪ್ಟ್ ಸೊಳ್ಳೆಯಿಂದ ವೈರಸ್ ಹರಡುತ್ತದೆ. ಸೋಂಕು ಪೀಡಿತ ವ್ಯಕ್ತಿಯನ್ನು ಸೊಳ್ಳೆಯು ಕಚ್ಚಿದಾಗ ಡೆಂಗ್ಯೂ ವೈರಾಣು ಸೊಳ್ಳೆಯಲ್ಲಿ ಸೇರುತ್ತದೆ. ಸೊಳ್ಳೆಯ ದೇಹದಲ್ಲಿ ವೈರಸ್ ದ್ವಿಗುಣ ಹೊಂದಿ ಎಂಟು ಹತ್ತು ದಿನಗಳ ನಂತರ ಬೆಳೆಯುತ್ತದೆ ಮತ್ತು ಆರೋಗ್ಯವಂತ ವ್ಯಕ್ತಿಗೆ ಹರಡುತ್ತದೆ. ಇಂಥ ಸೊಳ್ಳೆಯು ಆರೋಗ್ಯವಂತ ವ್ಯಕ್ತಿಯನ್ನು ಕಚ್ಚಿದಾಗ ಡೆಂಗ್ಯೂ ವೈರಸ್ ಆರೋಗ್ಯವಂತ ವ್ಯಕ್ತಿಯ ದೇಹದೊಳಕ್ಕೆ ಪ್ರವೇಶಿಸಿ ರೋಗಕ್ಕೆ ಕಾರಣವಾಗುತ್ತದೆ. ಡೆಂಗ್ಯೂ ಜ್ವರಕ್ಕೆ ನಿರ್ದಿಷ್ಟ ರೋಗ ನಿರೋಧಕ ಔಷಧಗಳಿಲ್ಲ. ಹೀಗಾಗಿ ಜ್ವರ ಬಂದ ತಕ್ಷಣ ವೈದ್ಯರನ್ನು ಸಂಪರ್ಕಿಸಬೇಕು. ಇಲ್ಲವಾದರೆ ಜ್ವರ ಪ್ರಾಣಾಂತಿಕವಾಗುತ್ತದೆ. ವೈದ್ಯರು ನೀಡುವ ಚಿಕಿತ್ಸೆಗಳ ಜೊತೆಗೆ ಕೆಲವು ಮನೆಮದ್ದುಗಳನ್ನು ಬಳಸುವ ಮೂಲಕ ಜ್ವರ ಉಂಟು ಮಾಡುವ ಇತರೆ ತೊಂದರೆಗಳಿಂದ ದೂರ ಇರಬಹುದು. ಮನೆಮದ್ದು: ಡೆಂಗ್ಯೂ ಜ್ವರ ಪೀಡಿತ ವ್ಯಕ್ತಿಯು ಹಸಿರು ತರಕಾರಿ, ಸೊಪ್ಪುಗಳನ್ನು ಹೆಚ್ಚಾಗಿ ಸೇವಿಸುವುದರಿಂದ ಶರೀರಕ್ಕೆ ಪೋಷಕಾಂಶಗಳು ದೊರೆತು ರೋಗದಿಂದ ಹೊರಬರಬಹುದು. ಬೆಳ್ಳುಳ್ಳಿ, ವೆಜಿಟೇಬಲ್ ಸೂಪ್ ಸೇವಿಸುವುದರಿಂದ ಡೆಂಗ್ಯೂ ವೈರಸ್ ಶಕ್ತಿಯನ್ನು ಕುಗ್ಗಿಸಬಹುದು. ಡೆಂಗ್ಯೂ ಜ್ವರದಲ್ಲಿ ನಿರ್ಜಲೀಕರಣ ತಡೆಗಟ್ಟಲು ಹೆಚ್ಚೆಚ್ಚು ನೀರು ಮತ್ತು ಎಳೆನೀರನ್ನು ಸೇವಿಸಬೇಕು. ತುಳಸಿ ಎಲೆ, ಕೊತ್ತಂಬರಿ ಎಲೆ ಮತ್ತು ಮೆಂತೆ ಪಲ್ಯಗಳನ್ನು ಹೆಚ್ಚಾಗಿ ಸೇವಿಸುವುದರಿಂದ ಡೆಂಗ್ಯೂ ಜ್ವರದ ಲಕ್ಷಣಗಳನ್ನು ಶಮನ ಮಾಡಬಹುದು. ವಿಟಮಿನ್ ಸಿ ಹೇರಳವಾಗಿರುವ ಕಿತ್ತಳೆ ಹಣ್ಣಿನ ಜ್ಯೂಸ್, ನೆಲ್ಲಿ ಜ್ಯೂಸ್ ಮತ್ತು ದ್ರಾಕ್ಷಿ ಹಣ್ಣು ಹಾಗೂ ಚ್ಯವನ್ಪ್ರಾಶ್ ಸೇವಿಸುವುದರಿಂದ ಡೆಂಗ್ಯೂ ರಕ್ತಸ್ರಾವವನ್ನು ತಡೆಗಟ್ಟಬಹುದು. ಪಪ್ಪಾಯ ಎಲೆಯ ರಸವನ್ನು ಬೆಳಗ್ಗೆ ಮತ್ತು ರಾತ್ರಿ ಎಳನೀರಿನ ಜೊತೆಗೆ ಸೇವಿಸುವುದರಿಂದ ಪ್ಲೇಟ್ಲೆಟ್ಸ್ ಸಂಖ್ಯೆಗಳನ್ನು ಹೆಚ್ಚಿಸಬಹುದು. ದಾಳಿಂಬೆ ಜ್ಯೂಸ್ ಮತ್ತು ಕಪ್ಪು ದ್ರಾಕ್ಷಿ ಹಣ್ಣಿನ ಜ್ಯೂಸ್ ಸೇವಿಸುವುದರಿಂದ ಪ್ಲೇಟ್ಲೆಟ್ಸ್ ಸಂಖ್ಯೆ ಹೆಚ್ಚಿಸಬಹುದು. ತುಳಸಿ ಎಲೆ ಮಿಶ್ರಿತ ಬಿಸಿನೀರನ್ನು ಸೇವಿಸುತ್ತಿರಬೇಕು. ನೆಲನೆಲ್ಲಿ, ಕಿರಾತಕ ಕಡ್ಡಿ, ಶ್ರೀಗಂಧ, ಶುಂಠಿ, ಬೆಳ್ಳುಳ್ಳಿ, ಸೋಗದೆ ಬೇರು, ಜ್ಯೇಷ್ಠಮಧು, ತುಳಸಿ, ಬೇವು, ಆಡುಸೋಗೆ, ಲಾವಂಚ, ದೊಡ್ಡಪತ್ರೆ, ನೆಲಬೇವು, ಕೋಡಸೀಗೆ, ಅಮೃತಬಳ್ಳಿ, ಹಿಪ್ಪಲಿ, ಹರಿತಕಿ, ಪಾರಿಜಾತ, ಕಾಲಮೇಘ ಹಾಗೂ ಅರಿಶಿಣ ಡೆಂಗ್ಯೂ ಜ್ವರನಾಶಕ ಸಸ್ಯ ಔಷಧಗಳಾಗಿವೆ.